ನಮಸ್ಕಾರ ಗೈಸ್, ನಾನ್ ನಿಮ್ಮ ಎ.ಕೆ. ಕನ್ನಡಿಗ. ನಾವಿವತ್ತು ಹೊರಟಿರೋದು ಬನ್ನೇರುಘಟ್ಟದಲ್ಲಿರುವ RD ರೆಸಾರ್ಟ್ಗೆ. RD nature ಅಂತಾನು ಕರೀತಾರೆ ಅದನ್ನ. ಬೆಂಗಳೂರಿಂದ 30 ಕಿಲೋಮೀಟರ್ಸ್ ಅಷ್ಟೇ. ಬರೋದಿಕ್ 30 ಕಿಲೋಮೀಟರ್ಸ್, ಹೋಗೋದಿಕ್ 30 ಕಿಲೋಮೀಟರ್ಸ್. ನೀವು ಹೋಗ್ಬೋದು ಆರಾಮಾಗಿ. ಕೊನೆಗೂ ತಲುಪ್ದೋ ನೋಡಿ, ಇದೆ RD resort. Enter ಆದೋ. ಹೋಗಿದ ತಕ್ಷಣ ಬ್ಯಾಗ್ ಚೆಕ್ ಮಾಡಿದ್ರು. ಯಾವುದೇ ಔಟ್ಸೈಡ್ ಫುಡ್ ಅಲೋ ಇರಲಿಲ್ಲ, ಅದಕ್ಕೋಸ್ಕರ ಬ್ಯಾಗ್ ಚೆಕ್ ಮಾಡಿ ಬಿಟ್ರು. ಅದಾದ್ಮೇಲೆ ಎಲ್ಲರಿಗೂ ಬ್ಯಾಂಡ್ ಹಾಕಿದ್ರು ಒಂದು, ಹಂಗೆ ಕೂಪನ್ ಕೊಟ್ರು welcome drink ಕುಡಿಯೋದಿಕ್ಕೆ. ಆಮೇಲೆ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ರು ನಮ್ಮ ಮ್ಯಾಮ್, ಅದನ್ನ ಕೇಳಿಸ್ಕೊಂತಾ ಇದ್ದ ಎಲ್ಲಾರು. ಇನ್ಸ್ಟ್ರಕ್ಷನ್ ಎಲ್ಲ ಮುಗಿದ್ಮೇಲೆ ಬೋರ್ಡ್ ನೋಡ್ದೋ, ಯಾವ ಕಡೆ ಏನೇನಿದೆ ಅಂತ ಎಲ್ಲ ನೋಡ್ಕೊಂಡು ಮುಂದೆ ಹೋದೋ. ಇವರೆಲ್ಲ ನಮ್ಮ ಸೀನಿಯರ್ಸು. ನಮ್ಮ ಸೀನಿಯರ್ಸ್ ಜೊತೆಗೆ ನಾವು ಬಂದಿದ್ದೀವಿ ಟ್ರಿಪ್ಗೆ. ಇದು ಆಕ್ಚುಲಿ ಕಾಲೇಜ್ ಟ್ರಿಪ್ಪು. ಮುಂದೆ ಹೋದ್ಮೇಲೆ ನಮಗೆ ಬ್ರಿಡ್ಜ್ ಸಿಕ್ತು. ಬ್ರಿಡ್ಜ್ ದಾಟ್ಕೊಂಡು ಆ ಕಡೆ ಹೋದೋ, ಏನೇನ್ ಆಕ್ಟಿವಿಟೀಸ್ ಇದೆ ಅಂತ ಎಲ್ಲ ನೋಡೋದಿಕ್ಕೆ. ಮುಂದೆ ಹೋಗಿ ಮೊದಲನೇ ಗೇಮ್ನ ಬೋಣಿ ಮಾಡ್ದೋ, ಲ್ಯಾಡರ್ ಕ್ಲೈಂಬಿಂಗು. ನಾವೆಲ್ಲ ಈಸಿ ಇರುತ್ತೆ ಅನ್ಕೊಂಡು ಕ್ಲೈಂಬ್ ಮಾಡೋದಷ್ಟೇ ಅಲ್ವಾ ಅಂತ, ಆದ್ರೆ ನಮ್ಮ ಭಾರನ ನಾವು ಕ್ಯಾರಿ ಮಾಡ್ಬೇಕಾಯಿತು ಮೇಲ್ವರೆಗೂ. ಒಂದ್ ಸ್ವಲ್ಪ ಕಷ್ಟನೇ ಅನ್ಸ್ತು. ಕೊನೆಗೂ ಹಂಗೋ ಹಿಂಗೋ ಮಾಡಿ ಫಿನಿಶ್ ಮಾಡ್ದೋ ಗೇಮ್ನ. ನಮ್ ಸೊಂಟಕ್ಕೆ ಕಟ್ಟಿದ್ ರೋಪ್ನ ಹಿಡ್ಕೊ ಅಂದ್ರು, ಹಿಡ್ಕೊಂಡೆ. ಹಿಡ್ಕೊಂಡಾದ್ಮೇಲೆ ಒಂದೇ ಸಾರಿ ಬಿಟ್ಕೊಟ್ರು, ಜೀವ ಹೋದಂಗಾಯ್ತು. ಅದನ್ನ ನೋಡಿ ನಮ್ಮ ಹುಡುಗರೆಲ್ಲ ನಗ್ತಾ ಇದ್ರು. ನಂದು ಆಗಿದ ತಕ್ಷಣ ನಮ್ಮ ಹುಡುಗ ಹೋದ, ಟ್ರೈ ಮಾಡ್ತೀನಿ ಅಂತ. ಅವನ್ನ ರೆಡಿ ಮಾಡ್ತಾ ಇದ್ರು ಬೆಲ್ಟ್ ಗಿಲ್ಟ್ ಹಾಕಿ. ನಾನು ನನ್ನ ಫ್ರೆಂಡ್ ಅವನ್ನ ರೇಗಿಸ್ತಾ ಇದ್ದೋ, ಕಾಲು ಎಳಿತಾ ಇದ್ದೋ ಅವನ್ನ, ಏನ್ ಹಂಗ್ ಕಾಣ್ತಿದ್ಯಾ ಹಂಗೆ ಹಿಂಗೆ ಅಂತ.
ನೋಡಿ, ಹಿಂಗ್ ಕ್ಯೂ ಅಲ್ಲಿ ನಿಂತ್ಕೊಳಕ್ಕೆ ಅರ್ಧ ಗಂಟೆ ಟೈಮ್ ಐತೆ.
ಅದೇ ಇಲ್ಲಿ ಆಡ್ಕೋ.
ಸರಿ, ಅವನು ರೆಡಿ ಆಗೋಷ್ಟ್ರೊಳಗೆ ನಾವು ವಾಟರ್ ಗೇಮ್ಸ್ ಎಲ್ಲ ಲಿಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಮ್ಮ ಹುಡುಗನಿಗೆ ಹೇಳ್ತಾ ಇದ್ದೆ, ಲಿಸ್ಟ್ ಮಾಡ್ಕೊ ಅಂತ. ಸರಿ ಅಂತ ಅವನು ಲಿಸ್ಟ್ ಮಾಡ್ಕೊಂತ ಇದ್ದ. ಅಷ್ಟೊತ್ತಿಗೆ ಒಂದು ರೆಡಿ ಆಯ್ತು. ಕರ್ದ, ವಿಡಿಯೋ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡಿದೆ. ಬೇಜಾನ್ ಕಾಲು ಎಳ್ದ ಅವನಿಗೆ. ಅವನು ನಾವು ಕಾಲು ಎಳೆದ್ ನೋಡಿ ಬೇಗ ಮುಗಿಸ್ಬೇಕು ಅನ್ಕೊಂತಿದ್ನೇನೋ, ಬೇಗನೆ ಮುಗಿಸ್ದ ಒಟ್ನಲ್ಲಿ.
ಸ್ಟ್ರೈಟ್ ಮಾಡು.
ಸರಿ ಅನ್ಬಿಟ್ಟು ಅವನು ಕ್ಲೈಂಬ್ ಮಾಡೋಕೆ ರೆಡಿ ಆದ. ಅವನ್ ಕ್ಲೈಂಬ್ ಮಾಡ್ಬೇಕಾದ್ರೆ ನಮ್ಮ ಹುಡುಗ ರೇಗಿಸ್ತಾ ಇದ್ದ. ಸ್ಟಾರ್ಟಿಂಗ್ ಅಲ್ಲಿ ಒಂಚೂರು ಭಾರ ಹಿಂದಕ್ಕೆ ಕೊಡ್ತಾ ಇದ್ದ, ಅದಕ್ಕೆ ಅದು ಆ ಕಡೆ ಈ ಕಡೆ ಅಳ್ಳಾಡ್ತಾ ಇತ್ತು. ಆಮೇಲೆ ಗೊತ್ತಾಯ್ತು ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಚೆನ್ನಾಗಿ ಕಂಪ್ಲೀಟ್ ಮಾಡ್ದ ಒಟ್ನಲ್ಲಿ.
ಅವಾಗ ಹಗ್ಗ ಹಿಡ್ಕೊಳ್ದಾನೆ ಹಂಗೆ ಕೈ ಬಿಟ್ಬಿಟ್ಟ, ಬ್ಯಾಲೆನ್ಸ್ ತಪ್ತು. ಆಮೇಲೆ ನಾವು ಹಗ್ಗ ಹಿಡ್ಕೊಳ್ಳೋ ಸಾಕು ಅಂತ ಅಂದು ಹಿಡ್ಕೊಂಡ. ರಪ್ ಅಂತ ಬಿಟ್ರು ಅವನು.
ಹುಡುಗಂದಾದಷ್ಟಿಗೆ ನಮ್ ಸೀನಿಯರ್ ಒಬ್ರು ಬಂದ್ರು, ಆಡ್ತೀನಿ ಅಂತ. ವೆಯ್ಟ್ ಜಾಸ್ತಿ ಇದ್ರು. ನಮ್ ಸರ್ ಎಲ್ಲ ರೇಗಿಸ್ತಾ ಇದ್ರು, ನಾವು ರೇಗಿಸ್ತಾ ಇದ್ದೋ. ಅವನು ಸರಿ ಅನ್ಬಿಟ್ಟು ಅವನು ಮೂರ್ ಮೂರ್ ತಂದ್ರು. ಆಗ್ಲಿಲ್ಲ ನಮ್ಗೆ ಯಾಕದು ಅನ್ಬಿಟ್ಟು ಬೆಲ್ಟು ಮೂರ್ ಮೂರ್ ತಂದ್ರು. ಹತ್ತಾಗ ಟ್ರೈ ಮಾಡ್ದ, ಆಗ್ತಾ ಇರ್ಲಿಲ್ಲ. ಆಮೇಲೆ ಬೇಡ ಬೇಡ ಅನ್ಬಿಟ್ಟು ಬಂದ್ಬಿಡ್ತು ಅನ್ಬಿಡಿ.
ಹತ್ತು. ಹಾ, ಬರ್ಲಿ ಬರ್ಲಿ ಬರ್ಲಿ.
ಕೊನೆವರೆಗೂ ಟ್ರೈ ಮಾಡಿದ್ರು ಎಷ್ಟೊಂದ್ ಸತಿ, ಆದ್ರೂ ಆಗ್ಲಿಲ್ಲ ಅನ್ಬಿಟ್ಟು ವಾಪಸ್ ಬಂದ್ಬಿಟ್ರು. ಆಗಲ್ಲ ಆಗಲ್ಲ ಅನ್ಕೊಂಡು ಸರಿ ಅನ್ಬಿಟ್ಟು ನಾವು ನೆಕ್ಸ್ಟ್ ಗೇಮ್ಗೆ ಹೋದೋ. ನೆಕ್ಸ್ಟ್ ಗೇಮ್ ಆಡೋಣ ಅಂತ.
ಹೋಗದಾ?
ಈ ಗೇಮ್ ಅಂತೂ ಆಡ್ದಂಗೆ ಅನ್ಸ್ಲಿಲ್ಲ, ಆ ಕಡೆಯಿಂದ ಈ ಕಡೆಗೆ ಬಂದ ಅಷ್ಟೇ. ಅದಾದ್ಮೇಲೆ ಅವರು ಇದನ್ನ ಬೆಲ್ಟ್ ಎಲ್ಲ ಬಿಚ್ಚಿದ್ರು. ಬಿಚ್ಚಾದ್ಮೇಲೆ ಸೈಡಲ್ಲಿ ನಿಂತ್ಕೊಂಡು ನಮ್ಮ ಹುಡುಗಂದು ಒಂಚೂರು ವಿಡಿಯೋ ಮಾಡಿದೆ ನಾನು.
ನಮ್ಮ ಹುಡುಗ ಆಡ್ದ ಫಸ್ಟ್ ಗೇಮು, ಬೋಣಿ ಮಾಡ್ದ, ಫುಲ್ ಖುಷಿ ಹುಡುಗ. ಅವ್ನಿಗೆ ಏನ್ ಅರ್ಥ ಆಯ್ತೋ ಗೊತ್ತಿಲ್ಲ ಹಿಂದಿ ಹುಡುಗನ್ಗೆ, ಅವನು ನಗ್ತಿದ್ದ ಬೋಣಿ ಮಾಡ್ತಾ ಅಂದಿಕ್ಕೆ. ಏನು ಹಿಂಗೈತ್ ನೋಡಿ, ಇವನ್ ನೋಡಿ ಬನೀನಲ್ಲವನೇ ಶಿಷ್ಯ
ಕುತೋನೆ ಕಾಮಿಡಿ ಒಂದು ನಮ್ಮ ಮಡಿಕೆ.
ನಮ್ಮ ಹುಡುಗ ರೇಗಿಸ್ತಾ ಇದ್ದ ಅವನ್ನ, ಮಡಿಕೆ ತರ ಕಾಣ್ತಿದ್ದ ಹಿಂದ್ಗಡೆಯಿಂದ ಅಂತ. ಅದಾದ್ಮೇಲೆ ನಾವು ನೆಕ್ಸ್ಟ್ ಗೇಮ್ ಬಂದು ರೋಪ್ ಗೇಮ್ಗೆ ನಮ್ಮ ಹುಡುಗ ಫಸ್ಟ್ ಹೋದ. ಅವನ ಹಿಂದೆನೆ ಅದೇ ಟಫ್ ಆಗಿರೋ ತರ ಒಂದು ಮರದ ದಿಂಬೆ ಇಟ್ಟಿದ್ರು. ಅದೇ ದಾರಿನ ಚೂಸ್ ಮಾಡ್ಕೊಂಡು ಇಬ್ರು ನಾವು. ಈ ಕಡೆ ಒಂಥರ ಪ್ಲೇಟ್ ತರ ಕೊಟ್ಟಿದ್ರು, ಅದು ಮರದ ದಿಂಬೆ ತರ ಕೊಟ್ಟಿದ್ರು. ಅದನ್ನ ನಾನು ಚೂಸ್ ಮಾಡ್ಕೊಂಡು ಅದನ್ನ ಆಡಕ್ ಸ್ಟಾರ್ಟ್ ಮಾಡ್ದೆ. ಅವ್ನ್ ಸ್ವಲ್ಪ ಬೇಗ ಹೋದ, ನಾನು ಒಂಚೂರು ಲೇಟ್ ಆಗಿ ಬಿಟ್ರು. ನಾನು ನಿಧಾನಕ್ಕೆ ಹೋದೆ. ಅವ್ನಿಗೆ ಹೇಳ್ಕೊಡ್ಬೇಕಾದ್ರೆ ಟ್ರಿಕ್ ನೋಡ್ಕೊಂಡಿದ್ದೆ, ಹಂಗಾಗಿ ನನಗೆ ಸುಲಭ ಈಸಿ ಅನ್ಸ್ತು ನನಗೆ. ಅವನು ಒಂದ್ ಸ್ವಲ್ಪ ಎಡಗ್ದ, ಜಾರಿ ಬಿದ್ದ್ಬಿಡ್ತಿದ್ದ. ಸರಿ ಅನ್ಬಿಟ್ಟು ಅವನು ಹಂಗೋ ಹಿಂಗೋ ಬ್ಯಾಲೆನ್ಸ್ ಮಾಡ್ಕೊಂಡು ಮುಂದೆ ಹೋದ. ಅದೇ ನಾನು ನೋಡ್ಕೊಂಡಂಗೆ, ಟ್ರಿಕ್ ನೋಡ್ಕೊಂಡಂಗೆ ನಾನು ಮುಂದೆ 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 ನಿಧಾನಕ್ಕೆ ಹೋದೆ, ಅರ್ಜೆಂಟ್ ಮಾಡೋದು ಬೇಡ ಅಂತ. ಅವನು ಮರದ ದಿಂಬೆ ಮುಗಿಸಿ ನೆಕ್ಸ್ಟ್ ಸ್ಟೆಪ್ ಹೋದ. ಅದನ್ನು ಮುಗಿಸಿ ಈ ಕಡೆ ಇನ್ನೊಂದು ರೂಟ್ ಮಾಡಿದ್ರು ಟೈರ್ದು, ಅದನ್ನ ಟ್ರೈ ಮಾಡೋಣ ಅಂತ ಅವನು ನಾನು ತಿರ್ಗಾ ಸ್ಟಾರ್ಟ್ ಮಾಡ್ದ. ಅದು ಸ್ಟಾರ್ಟ್ ಮಾಡಾದ್ಮೇಲೆ ಅದನ್ನು ಮುಗಿಸ್ಕೊಂಡ. ಅದಾದ್ಮೇಲೆ ವ್ಯೂ ಪಾಯಿಂಟ್ ನೋಡೋಣ ಅಂದ್ಬಿಟ್ಟು ವ್ಯೂ ಪಾಯಿಂಟ್ ಹೋಗಿ ಬಂದ. ನೋಡ್ತಾ ಇರ್ಬೋದು ಹಿಂಗಿದೆ ವ್ಯೂ ಪಾಯಿಂಟ್ ಅಂತ. ಅದಾದ್ಮೇಲೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡ.
ರೂಪಸಿ ಸುಮ್ಮನೆ ಹೇಗಿರಲಿ ನಿನ್ನನೆ ನೋಡುತ್ತ ಕೂತು, ಕೋಪಿಸಿಕೊಳ್ಳದೆ ಜ್ಞಾಪಿಸು ನೀ ಮರೆತರೆ ಮುಂದಿನ ಮಾತು.
ಇಶಾರೆಯ ನೀ ನೀಡು ಹುಷಾರಾಗುವೆ.
ವ್ಯೂ ಪಾಯಿಂಟ್ ಅಲ್ಲಿ ವಿಡಿಯೋ ಮಾಡ್ತಾ ಮಾಡ್ತಾ ಲಂಚ್ ಟೈಮ್ ಆಯ್ತು ಅಂತ ಲಂಚ್ಗೆ ಹೋದ. ಲಂಚ್ ಮಾಡ್ಕೊಂಡ್ ಬಂದ್ಬಿಟ್ಟು ಬೋಟಿಂಗ್ ಹೋಗೋಣ ಅಂದ್ಬಿಟ್ಟು ನಾವು ಮೂರ್ ಜನನು ಬೋಟಿಂಗ್ ಬಂದು, ನಾನು ನಮ್ಮ ಹುಡುಗ ಮುಂದೆ ಕೂತ್ಕೊಂಡು ನಮ್ಮ ಧ್ರುವನ್ನ ಹಿಂದ್ಗಡೆ ಹಾಕೊಂಡು ರೇಗಿಸ್ತಾ ಇದ್ದ, ಅಳ್ಳಾಡ್ಸ್ಬಿಟ್ಟೆ ಕಣೋ ಬಿದೋಗ್ಬಿಡುತ್ತೆ ಹಂಗೆ ಹಿಂಗೆ ಅಂತ. ಅದಾದ್ಮೇಲೆ ಮುಂದೆ ಮುಂದೆ ಹೋಗ್ತಾ ಇದ್ದು, ಹೋಗಿ ಅವನ್ ಕಡೆ ಅವನ್ ನಾನ್ ಓಡಿಸ್ತೀನಿ ಅಂತ ಈಸ್ಕೊಂಡ. ಸರಿ ಆಯ್ತು ಓಡ್ಸು ಅಂದ್ಬಿಟ್ಟು ಬಿಟ್ಟೆ. ಫುಲ್ ಜೋಶಲ್ಲಿದ್ದ ನಾವು ಬೋಟಿಂಗ್ ಮಾಡ್ಬೇಕಾದ್ರೆ. ನಮ್ಮ ಹುಡುಗ ನಾನ್ ಓಡಿಸ್ತೀನಿ ಅಂತ ಈಸ್ಕೊಂಡು ಅವ್ನು ಆ ಕಡೆ ಈ ಕಡೆ ತಿರುಗಿಸಿ ಇನ್ನೇನು ಡ್ಯಾಮೇಜ್ ಆಗ್ಬೇಕು ಬೋಟ್ಗೆ,
ಇನ್ನೇನೋ ಗುದ್ದಿಸ್ಬಿಡೋನು ನಾನು ಕಾಲಲ್ಲಿ ತಳ್ಕೊಂಡೆ. ಸರಿ ಬಿಡಪ್ಪ ನೀನು ಓಡಿಸ್ಬೇಡ ನಾನೇ ಓಡಿಸ್ತೀನಿ ಅಂದ್ಬಿಟ್ಟು ಸುಮ್ಮನೆ ಕೈ ಎತ್ತಪ್ಪ ಅಂದೆ.
ಅದಾದ್ಮೇಲೆ ಬೋಟಿಂಗ್ ಮಾಡಿ ಆಮೇಲೆ ಗೊತ್ತಾಯ್ತು ಇನ್ನೂ ಗೇಮ್ಸ್ ಇದೆ, ಕ್ರಿಕೆಟು, ಆರ್ಚರಿ, ಗೋಲಿ ಹೊಡಿಯೋದು ಇವೆಲ್ಲ ಇದೆ ಅಂತ ಆಮೇಲೆ ಗೊತ್ತಾಯ್ತು. ಸರಿ ಅಂದ್ಬಿಟ್ಟು ಕ್ರಿಕೆಟಿಗೆ ಬಂದು ಫಸ್ಟು.
ಏನು ಸ್ಪೀಡ್ 40 ಬಿಡ್ತಾರ
ನಮ್ಮ ಹುಡುಗ ಬಾಲ್ ಎಷ್ಟು ಸ್ಪೀಡಾಗಿ ಬರುತ್ತೆ ಅಂತೆಲ್ಲ ಕೇಳ್ಕೊತಾ ಇದ್ದ. ಅದಕ್ಕೆ ನಾನು ಕೇಳಿದೆ ಏನು ಅಂತ. ಸರಿ ಅಂದ್ಬಿಟ್ಟು ಈ ಕಡೆ ನೋಡ್ದು, ಇದೇನೋ ಬಂಜಿ ಡ್ರಾಪ್ ಏನೋ ಇತ್ತು, ಅದನ್ನ ಆಡ್ತಾ ಇದ್ರು ಯಾರೋ, ಅದನ್ನ ವಿಡಿಯೋ ಮಾಡ್ಕೊಂಡು ಸ್ವಲ್ಪ ಈ ಕಡೆ ಆರ್ಚರಿ ಆಡೋದನ್ನ ಒಂಚೂರು ವಿಡಿಯೋ ಮಾಡ್ಕೊಂಡೆ. ನಾವು ಆಡೋದನ್ನ ತೋರಿಸ್ತೀನಿ ಮುಂದೆ. ಇವನು ಕ್ರಿಕೆಟ್ ಆಡ್ತಾ ಇದ್ದ. ಇವನ್ನ ನಾನು ಇಂಟ್ರೊಡ್ಯೂಸ್ ಮಾಡಲಿಲ್ಲ ಅನ್ಕೋತೀನಿ. ಇವನು ಜಶ್ವಂತು. ಅವಂದಾದ್ಮೇಲೆ ನಾನು ಆಡೋಕೆ ಸ್ಟಾರ್ಟ್ ಮಾಡಿದೆ. ಆಗ್ತಾನೆ ಇರಲಿಲ್ಲ ಬಾಲ್ ಹೊಡೆಯೋದಕ್ಕೆ. ಹಂಗೋ ಹಿಂಗೋ ಒಂದೇ ಒಂದು ಬಾಲ್ ಅಷ್ಟೇ ನಾನು ಟಚ್ ಮಾಡಿದ್ದು. ಇದ್ಯಾವುದೋ ಒಂದು ಗೇಮ್ ಇತ್ತು, ಬಾಲ್ ಒಳಗಡೆ ಕುತ್ಕೊಂಡು ಅಲ್ಲಿ ಗಂಟ ಉಳ್ಕೊ ಹೋಗೋದು. ಇದು ವೆಯ್ಟ್ ಜಾಸ್ತಿ ಇದ್ರೆ ಆಗಲ್ವಂತೆ, ವೆಯ್ಟ್ ಜಾಸ್ತಿ ಇದ್ದೀರಾ ಬೇಡ ಅಂತ ಅಂದ್ರು. ಸರಿ ಅಂದ್ಬಿಟ್ಟು ನಾವು ನೆಕ್ಸ್ಟ್ ಗೇಮಿಗೆ ಬಂದು, ಈ ಗೇಮ್ ಅವಾಗಲೇ ತೋರ್ಸಿದ್ನಲ್ಲ, ಆರ್ಚರಿ ಆಡ್ತಿದ್ರಲ್ಲ ಅದ್ರ ಪಕ್ಕದಲ್ಲೇ ಇತ್ತು. ಇದು ಗೋಲಿ ಹೊಡಿಯೋದು ಬಾಟ್ಲಿಗೆ, ಅದೇನು ಗ್ಲಾಸ್ ಬಾಟ್ಲಲ್ಲ, ಪ್ಲಾಸ್ಟಿಕ್ ಬಾಟ್ಲೆ.
ಹೌದಾ? ನಮ್ಮ ಆಕಾಶಿಗೆ ಒಂದು ಹೊಡೆದ ಬಿಡು ಪ್ಲಾಸ್ಟಿಕ್ ಬಾಟ್ಲಿ.
ಆಡ್ತಾ ಆಡ್ತಾ ಒಂದು ಹೊಡೆದೆ, ಪರವಾಗಿಲ್ಲ, ಒಂದೇ ಒಂದು ಮಾತ್ರ ಹೊಡೆದೆ. ಹಂಗೆ ನಮ್ಮ ಫ್ರೆಂಡ್ಸು ಆಡಿದ್ರು, ಆರ್ಚರಿನೂ ಆಡ್ದು. ಆಡಾದ್ಮೇಲೆ ನೆಕ್ಸ್ಟು ನಮ್ಮ ಫ್ರೆಂಡ್ ಸಿಕ್ಕಿದ್ಲು, ಅವಳು ಬೈಕ್ ಓಡಿಸ್ತೀನಿ ಅಂತ ಅಂದ್ಲು. ಸರಿ ಅಂದ್ಬಿಟ್ಟು ನಡಿ ಅಂತ ಕರ್ಕೊ ಹೋದೋ. ಅವಳಿಗೆ ಇನ್ಸ್ಟ್ರಕ್ಷನ್ ಎಲ್ಲ ಕೊಡ್ತಾಯಿದ್ರು.
How many laps, bro?
Round round. ಇದು
ಅಣ್ಣಾಜಿ.
ಎಷ್ಟು ಲ್ಯಾಪ್ಸ್ ಅಣ್ಣ?
ಎಷ್ಟು ಲ್ಯಾಪ್ಸ್ ಅಣ್ಣ?
2.
ನಮ್ಮ ಜಮೀನಲ್ಲಿ ಐತೆ ಈ ತರ ಒಂದು.
ಅಯ್ಯೋ, ಅದೇ ಪೆಟ್ರೋಲ್ ಹಾಕ್ಸ್ಕೊಂಡು 400 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಬೆಂಗಳೂರು ಸುತ್ತ ಹೊಡಿ ಬಂದಿದ್ದು.
ಸ್ವಲ್ಪ ರೇಗಿಸ್ತಾ ಇದ್ದೋ, ನಮ್ ಜಮೀನಲ್ಲೂ ಇದೇ ತರ ಬೈಕು ಹಂಗೆ ಹಿಂಗೆ ಅಂತ. ಆಮೇಲೆ ನಮ್ಮ ಹುಡುಗ ಹೇಳ್ತಾ ಇದ್ದ, 400 ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು ಬೆಂಗಳೂರನ್ನೆಲ್ಲ ಸುತ್ತೊಡಿಬೋದಲ್ಲ ಅಂತ ರೇಗಿಸ್ತಾ ಇದ್ದ. ಸ್ಟಾರ್ಟಿಂಗ್ ಅಲ್ಲಿ ಆಫ್ ಆಗೋಯ್ತು ಗಾಡಿ, ಅದಾದ್ಮೇಲೆ ಓಡಿಸಿದ್ಲು ಪರವಾಗಿಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ.
ಮಚ್ಚ ಅದು ಹೆಂಗ್ ಗೊತ್ತಾ? ಏಯ್ ಏಯ್.
ಸುಮ್ಮನಿರು, ಅವಳಿಗೆ ನರ್ವಸ್ ಆಗ್ಬಾರ್ದು.
Good good, doing good.
ಸ್ವಲ್ಪ ಕಾಲು ಎಳ್ದು ಎಂಜಾಯ್ ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ಅವಳು ಮುಗಿಸಿದ್ಲು. ಮುಗಿಸ್ಕೊಂಡು ಫಿಶ್ ಪಾಕ್ ಬಂದು ಕಾಲೆಲ್ಲ ಮುತ್ಕೊಂಡ್ಬಿಟ್ಟು ಅವಳಿಗೆ ಕಿರಿಸ್ತಾ ಇದ್ಲು.
ಡ್ರೈವ್ ಡ್ರೈವ್ ಮ್ಯಾನ್. ಏನು ಇದು?
ಫುಲ್ಲು ಅವಳ ಕಾಲ್ನೆಲ್ಲ ಮುತ್ಕೊಂಡ್ಬಿಟ್ಟಿದ್ದ, ಅವಳ ಕಾಲೇ ಬ್ಲ್ಯಾಕ್ ಆಗಿ ಕಾಣ್ತಿತ್ತು. ನಮ್ಮ ಹುಡ್ಗ ಈ ಕಡೆ ಫುಲ್ ರೈಡ್ ಮಾಡ್ತಿದ್ದ, ಅದನ್ನು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಈ ಕಡೆ ಬಂದೆ.
ಅದ್ ಬೀಳ್ಸುತ್ತೆ ನಿನ್ನ. ಏನು ಬಿಡಲ್ಲ ಅಂದೆ.
ಅವನಾದ್ಮೇಲೆ ನಮ್ ಧ್ರುವ ಆಡ್ತೀನಿ ಅನ್ಬಿಟ್ಟು ಬಂದ.
ಆಯ್ಕಂಡ ಆಯ್ಕಂಡ.
ಸರಿಯಾಗಿ ಬಿದ್ದ ಮಾತ್ರ. ಸರಿ ಅನ್ಬಿಟ್ಟು ನಾವು ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದು.
ಸ್ವಿಮ್ಮಿಂಗ್ ಪೂಲಲ್ಲಿ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಹಂಗೆ ಟೈಮ್ ಆಗಿತ್ತು ಅಂತ ಫೋಟೋ ಶೂಟಿಗೆ ಕರೆದ್ರು. ಡ್ರೆಸ್ ಗಿಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಎಲ್ಲ ಗ್ಯಾದರ್ ಆದ್ರು ಒಂದ್ ಕಡೆ ಫೋಟೋ ಶೂಟ್ಗೆ. ನಮ್ಮ ಫ್ರೆಂಡ್ ಅಜೀಜ್ ಜಾಸ್ತಿ ಕಿರ್ಚ್ತಾ ಇದ್ದ ಅಂದ್ಬಿಟ್ಟು ಮ್ಯಾಮ್ ಅವನಿಗೆ ಇಂಟರ್ನಲ್ಸ್ ಇದೆ ಅಂದ್ಬಿಟ್ಟು ರೇಗಿಸ್ತಾ ಇದ್ರು. ಸರಿ ಟೈಮ್ ಆಯ್ತು ಅಂದ್ಬಿಟ್ಟು ಎಲ್ಲ ಫೋಟೋ ಶೂಟ್ ಮುಗಿಸ್ಕೊಂಡು ಹೊರಡ್ಬೇಕಾದ್ರೆ ಮಳೆ ಬರ್ತಾ ಇತ್ತು. ಬಸ್ಸಲ್ಲಿ ಬರ್ಬೇಕಾದ್ರೂ ಬೇಜಾನ್ ಎಂಜಾಯ್ ಮಾಡಿದ್ದು, ಈಗ ಹೋಗ್ಬೇಕಾದ್ರೂ ಜಾಸ್ತಿನೇ ಎಂಜಾಯ್ ಮಾಡ್ದೋ. ಮಳೆಗೂ ಅದಕ್ಕೂ ಬರೀ ಮಳೆ ಸಂಬಂಧಪಟ್ಟಿದ್ದೆ ಸಾಂಗ್ ಹಾಕ್ತಿದ್ರು, ಚೆನ್ನಾಗಿತ್ತು ಒಟ್ನಲ್ಲಿ. ಡೈರೆಕ್ಟ್ ಹೈವೇಗೆ ಬಂದು ಅಲ್ಲಿಂದ ಹೈವೇಗೆ ಬಂದಷ್ಟಿಗೆ ಮಳೆ ನಿಂತೋಯ್ತು. ನಾವು ಮನೆಗೆ ತಲುಪುವಷ್ಟರೊಳಗೆ ನೈಟ್ ಆಗಿರುತ್ತೆ. ಇವತ್ತಿಗೆ ಇಷ್ಟೇ, ಮತ್ತೆ ಸಿಗೋಣ ಅಂತ ಹೇಳ್ತಾ thank you for watching guys, bye bye.
Your attention, please. Here we meet once again.